ಈ ಕರ್ನಾಟಕದಲ್ಲಿ ವಿಶೇಷವಾಗಿ ಹೇಳಬೇಕಂತಂದರೆ ಈಗ ಹಿರಿಯ ಕಲಾವಿದರು ಅಂತ ಹೇಳ್ತೀವಿ ನಾವು. ಆ ಹಿರಿಯ ಕಲಾವಿದರು ಡೇ ಒನ್ನಲ್ಲಿ ಚಿಕ್ಕ ಕಲಾವಿದರಾಗಿದ್ದರು. ಅವ್ರಿಗೆ ಅವಕಾಶಗಳು ಸಿಕ್ಕ ನಂತರ ಅವ್ರು ಏನಾದರು ಈಗ ದೊಡ್ಡದಾಗಿ ಬೆಳೆದಿದ್ದಾರೆ. ಹಾಗೆಯೇ ಕರ್ನಾಟಕದ ಜನ ಏನು ಮಾಡ್ಬೇಕಂದ್ರೆ ಕನ್ನಡತನವನ್ನು ಉಳಿಸ್ಬೇಕು, ಕನ್ನಡತನವನ್ನು ಬೆಳೆಸಬೇಕು. ಜೊತೆಗೆ ನಮ್ಮ ಕನ್ನಡ ಜನರನ್ನು ನಾವು ಒಗ್ಗಟ್ಟಾಗಿ ನಿಂತ್ಕೋಬೇಕು, ನಾವು ಒಬ್ರಿಗೊಬ್ರು ಸಪೋರ್ಟ್ ಮಾಡಬೇಕು. ಆವಾಗಲೇ ನಮ್ಮ ಕನ್ನಡವನ್ನು ನಾವು ಬೆಳೆಸ್ಲಿಕ್ಕಾಗತ್ತೆ. ವಿಶೇಷವಾಗಿ ಇವತ್ತು ಚಿಕ್ಕವರಿದ್ದಂಥ ಈ ಒಂದು ಏನು ಕಲಾವಿದರಿದ್ದಾರೆ, ಇವತ್ತು ಎಲ್ಲರೂ ಸೇರಿ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಚಿಕ್ಕದಾಗಿ ಮಾಡಿದ್ರು ಕೂಡ ಅದಕ್ಕೊಂದು ಜೀವ ತುಂಬು ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ದೇಶದ ಅಭಿಮಾನ ಮತ್ತು ಹೆಣ್ಣು ಮಕ್ಕಳಿಗೆ ಆಗುವಂಥ ಅನ್ಯಾಯದ ಕುರಿತಾಗಿ ಒಂದು ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದಾರೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಅವ ಮತ್ತು ವಿಶೇಷವಾಗಿ ಹೇಳ್ಬೇಕಂದ್ರೆ ಎಲ್ಲರೂ ಸೇರಿ ಒಂದು ಟೀಮ್ ಆಗಿ ಒಂದು ಕುಟುಂಬವಾಗಿ ನಿಂತ್ಕೊಂಡು ಒಂದು ಒಳ್ಳೆ ಆ, ಒಂದು ಫಿಲಮನ್ನು ಮಾಡಿ ಈ ಒಂದು ಮಾಧ್ಯಮದ ಮೂಲಕವಾಗಿ ಜನರಿಗೆ ಒಂದು ಒಳ್ಳೆ ಮೆಸೇಜನ್ನು ಕೊಡುವ, ಸಂದೇಶವನ್ನು ಕೊಡುವಂಥ ಪ್ರಯತ್ನ ಮಾಡಿದ್ದಾರೆ. ಈ ಪ್ರಯತ್ನಕ್ಕೆ ಫಲ ಸಿಗಬೇಕಂದ್ರೆ ಅವ್ರಿಗೊಂದು ಪ್ರೋತ್ಸಾಹ ಕೊಡಬೇಕು. ಪ್ರತಿಯೊಬ್ಬರು ಆ, ಚಿತ್ರರಂಗ ಅಂದರೆ ಬೆಳೆಸಬೇಕು, ಕನ್ನಡತನವನ್ನು ಕನ್ನಡವನ್ನು ಬೆಳೆಸ್ಬೇಕಂದ್ರೆ ನಾವು ಬೇರೆ ಬೇರೆ ರಾಜ್ಯಗಳನ್ನು ನೋಡ್ತೀವಿ, ಎಷ್ಟು ಅವ್ರಿಗೊಂದು ಅಭಿಮಾನ ಇದೆ. ನಾವು ಕೂಡ ಇವ್ರನ್ನೆಲ್ಲ ಬೆಳೆಸಬೇಕು, ಇವ್ರನ್ನ ಉಳಿಸ್ಬೇಕು, ದೊಡ್ಡದಾಗಿ ಸಾಧನೆ ಮಾಡುವ ಸಾಧಕರನ್ನಾಗಿ ಇವ್ರು ನಿಲ್ಲಿಸ್ಬೇಕು. ಯಾಕಂದರೆ ನಾನು ಎಲ್ರಿಗೂ ಹೇಳೋದಿಷ್ಟೇ, ಸಾಧನೆ ಮಾಡದೆ ಸತ್ತರೆ ಸಾವಿಗೆ ಅವಮಾನ. ಅದಕ್ಕೆ ಇಲ್ಲಿ ನಾವು ನೋಡ್ತೇವೆ, ದೇಶ ಮೊದಲು ಅಂತ ಹೇಳ್ತೀವಿ. ನಮ್ಮ ದೇಶಕ್ಕಾಗಿ ನಮ್ದು ಏನಾದ್ರು ಒಂದು ಕಾಂಟ್ರಿಬ್ಯೂಷನ್ ಇರಬೇಕು, ಅದು ಬಹಳ ಮುಖ್ಯ. ಯಾಕಂದ್ರೆ ಕೋವಿಡ್ ಟೈಮ್ನಲ್ಲಿ ಭಾಳಷ್ಟು ನಾನು ಸೇವೆ ಮಾಡಿದ್ದೀನಿ, ಅದಕ್ಕೆ ಪ್ರತಿಯೊಬ್ಬರು ನಾನು ನೋಡಿದ್ದೀನಿ ಆ ಸಮಯದಲ್ಲಿ. ಅದಕ್ಕೆ ನಾನು ಹೇಳೋದಿಷ್ಟೇ, ಎಲ್ಲರನ್ನು ನಾವು ಬೆಳೆಸಬೇಕು, ದೇಶಕ್ಕಾಗಿ ನಾವೇನಾದರೂ ಒಂದು ಕೊಡುಗೆ ಕೊಡಬೇಕು. ಆ ಕೊಡುಗೆನಲ್ಲಿ ಈ ಕನ್ನಡ ಚಿತ್ರರಂಗದಲ್ಲಿರುವಂಥ ಈ ಯುವ ಜನತೆ ಏನು ಯುವ ಈ ಶಕ್ತಿ ಏನು ಬಂದಿದ್ದಾರೆ, ನಾವು ಕೂಡ ಏನಾದರೂ ಒಂದು ಕೊಡುಗೆ ಕೊಡಬೇಕಂತೇಳಿ ಅವರ ಕಾಂಟ್ರಿಬ್ಯೂಷನನ್ನು ಒಂದು ಸಂದೇಶ ಕೊಡೋ ಮೂಲಕವಾಗಿ ಒಂದು ದೇಶಕ್ಕಾಗಿ ಏನಾದರೂ ಒಂದು ಮೆಸೇಜ್ ಕೊಡೋಕ್ಕೋಸ್ಕರ ಇ- ಇವತ್ತು ಯೂತ್ಸ್ ಎಲ್ಲ ಎಷ್ಟೋ ವಾಟ್ಸಪ್ ಯೂನಿವರ್ಸಿಟಿ, ಆಮೇಲೆ ಫೇಸ್ಬುಕ್ ಯೂನಿವರ್ಸಿಟಿ ಅಂತೇಳಿ ಎಷ್ಟೋ ಹಾಳಾಗಿ ಹೋಗ್ತಿದ್ದಾರೆ. ಅವ್ರು ಎಲ್ರಿಗೂ ಒಂದು ಸಂದೇಶ ಕೊಡುವಂಥ ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು, ದೇಶಕ್ಕಾಗಿ ನಾವು ಏನಾದರೂ ಮಾಡಬೇಕನ್ನುವಂಥ ಸಾಧಕರಾಗಿ ನಿಲ್ತಾ ಇದ್ದಾರೆ. ಇವತ್ತು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಕನ್ನಡ ನಾಡಿನ ಎಲ್ಲ ಮೂವತ್ತೊಂದು ಜಿಲ್ಲೆಯಲ್ಲಿರುವಂಥ ಎಲ್ಲ ಕನ್ನಡಿಗರಿಗೋಸ್ಕರ ನಾನು ಹೇಳ್ತೇನೆ, ಇವ್ರನ್ನ ಪ್ರೋತ್ಸಾಹ ಮಾಡಿ ಇವ್ರನ್ನ ಬೆಳೆಸಬೇಕು. ಯಾಕಂದರೆ ಈಗ ಹಿರಿಯ ಕಲಾವಿದರಂತ ಏನಿದ್ದಾರೆ, ಅವರು ಒಂದು ದಿವಸ ಏನೂ ಇರಲಿಲ್ಲ, ಅವರು ಜೀರೋ ಕಲಾವಿದರಂತಾರೆ ಇವತ್ತು ಹೀರೋ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ಹೇಳ್ತೀನಿ, ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ಇವತ್ತು ಜೀರೋದಿಂದ ಇವರು ಒಂದು ದಿವಸ ಹೀರೋ ಆಗ್ತಾರೆ, ಒಳ್ಳೆ ಸಾಧಕರಾಗ್ತಾರೆ, ಸಾಧನೆ ಮಾಡ್ತಾರೆ ಅಂತೇಳಿ ನಾನು ಇನ್ನು ಈ ಸಮಯದಲ್ಲಿ ಹೇಳಿಕ್ಕೆ ಬಯಸ್ತೇನೆ. ನಿಮ್ಮೆಲ್ಲರ ಸಪೋರ್ಟ್ ಬೇಕು, ನೀವೆಲ್ಲರೂ ನಿಂತ್ಕೊಳ್ಳಿ, ದಯವಿಟ್ಟು ಅವ್ರಿಗೆ ಒಂದು ಉತ್ಸಾಹ ಕೊಡಿ, ಪ್ರೋತ್ಸಾಹ ಕೊಡಿ. ನಾವಿದೀವಿ ನಿಮ್ಮ ಜೊತೆಗೆ ಅನ್ನುವಂಥ ಒಂದು ಮಾತನ್ನು ನೀವೆಲ್ಲ ಹೇಳಿದರೆ ಸಾಕು, ಅವರು ದೊಡ್ಡದಾಗಿ ಬೆಳೀತಾರೆ, ಅವ್ರು ಇನ್ನಷ್ಟು ಕಲಾ ಸೇವೆ ಮಾಡ್ತಾರೆ. ಈ ಮೂಲಕವಾಗಿ ಕನ್ನಡಕ್ಕೆ ಒಂದು ದೊಡ್ಡ ಗೌರವ ಕೊಟ್ಟಂತಾಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಎಲ್ಲರೂ ಅಲ್ಲಿ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಟೀಮ್ಗೆ ಆಲ್ the best wish ಮಾಡ್ತೀವಿ, all the best, wish best of luck ಅಂತ.
ಪ್ರಯತ್ನ, ತುಂಬ ಒಳ್ಳೆ ಮೆಸೇಜ್ ಇದೆ, ಪ್ಲಸ್ ಎಂಟರ್ಟೈನಿಂಗು, ಡೈಲಾಗ್ಸ್ ತುಂಬ ಚೆನ್ನಾಗಿದೆ.
ಒಳ್ಳೆ ಮೆಸೇಜ್ ಇದೆ, ಎಲ್ಲ ಎಕ್ಸಾಮ್ ಒಳ್ಳೆ ಮೆಸೇಜ್ ಇದೆ. ಅವಿನಾಶ್ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ಎಲ್ಲರೂ ನೋಡಬೇಕು, ಚೆನ್ನಾಗಿ ಇದನ್ನ ಸಪೋರ್ಟ್ ಮಾಡಬೇಕು.
ಬಂದಿದೆ. ಎಲ್ಲ ಕಲಾವಿದರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಹೀರೋ ಮಾಡಿರೋನು ನನ್ನ ಅಳಿಯ ಅಂತ ಹೇಳ್ಕೊಳಕ್ಕೆ ತುಂಬಾ ಹೆಮ್ಮೆ ಆಗುತ್ತದೆ. ಆದ್ರೂ ಎಲ್ಲ ಕಲಾವಿದರು ಹೊಸಬ್ರಿದ್ರು ಸಹ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಇದೇ ರೀತಿ ಬೆಳೀಲಿ ಅಂತ. ಅವ್ರೇನು ಕಲಾವಿದರು ಅಂತಂದ್ರೆ ಅವ್ರೇನು ಇದೇ ಫೀಲ್ಡಿಗೆ ಬಂದಿರೋರಲ್ಲ, ಎಲ್ಲರೂ ವರ್ಕ್ ಮಾಡ್ತಿದ್ದಾರೆ. ಎಲ್ಲ ಇಂಜಿನಿಯರ್ಸ್ ಅವರು ಇದ್ದಾರೆ. ಅವರು ತಮ್ಮ ಕೆಲಸದ ಜೊತೆಗೆ ಇದನ್ನು ಕೂಡ ಬೆಳೆಸ್ಕೊಂಡ್ ಬಂದಿದ್ದಾರೆ. ಇದೇ ರೀತಿ ಆ ಕಲಾವಿದರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ.
ಆಗಿದೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಹೊಸ ಪ್ರಯತ್ನ, ಎಲ್ಲ ಹೊಸಬ್ರಿಂದಲೇ ಮಾಡಿರುವಂಥದ್ದು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಆಲ್ the best ಎಲ್ರಿಗೂ. Thank you.
Movie content ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆಲ್ the best ಟೀಮ್ಗೆ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಕಾರ್ತಿಕ್ ಅಂತ. ಬೋಸ್ ಆ, ಕನ್ನಡ ಚಲನಚಿತ್ರ. ಸೊ ಇದರಲ್ಲಿ ನಾನು ನಾಯಕ ನಟನಾಗಿ ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ. ಸೊ ಇದನ್ನು ತುಂಬ ಪ್ರೀತಿಯಿಂದ, ತುಂಬ ಶ್ರದ್ಧೆಯಿಂದ, ತುಂಬ ನಿಷ್ಠೆಯಿಂದ ಮಾಡಿರುವಂಥ ಚಿತ್ರ ಇದು. ಸೊ ಎಲ್ಲ ನಾವು ಇಲ್ಲ ಎಲ್ಲ ಹೊಸಬ್ರನ್ನೇ, ಆರ್ಟಿಸ್ಟ್ ಆಯಿತು, ನಮ್ಮ ಡೈರೆಕ್ಟರ್ ಆಯಿತು, ತುಂಬ ಕಷ್ಟಪಟ್ಟು ತುಂಬ ಚೆನ್ನಾಗಿ ಮಾಡಿದ್ದೀವಿ. ನೀವು ಥಿಯೇಟ್ರಿಗೆ ಬನ್ನಿ, ನೋಡಿ, ಚೆನ್ನಾಗಿದೆ ಅಂತ ಹೇಳಿ ಹರಿಸಿ. ಚೆನ್ನಾಗಿಲ್ಲ ಅಂದರೂ ಏನು ಚೆನ್ನಾಗಿಲ್ಲ ಅಂತ ಹೇಳಿ, ನಾವು ಮುಂದಿನ ಚಿತ್ರದಲ್ಲಿ ತಿದ್ಕೊಳ್ತೀವಿ. ಬಟ್ ಬಂದು ನಮಗೆಲ್ಲ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು. Thank you.
ಮೊದಲನೇದಾಗಿ ನಮ್ಮ ಮೀಡಿಯಾದವ್ರಿಗೆ ತುಂಬ thank you. ನಿಮ್ಮಿಂದ ಈ ಒಂದು ಸಿನಿಮಾ ಎಲ್ಲ ಕಡೆ ಒಂದು ಒಳ್ಳೆ ಸಂದೇಶದಿಂದ ರೀಚ್ ಆಗ್ತಿದೆ. ಥ್ರೂಔಟ್ ಜನ ಸೇರಿದ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಒಂದು ಸಾಮಾಜಿಕ ಕಳಕಳಿ ಇರೋ ಸಿನಿಮಾ ಎಲ್ಲರಿಗೂ ರೀಚ್ ಆಗಬೇಕು. ದಯವಿಟ್ಟು ನಿಮ್ದೆಲ್ಲ ಪ್ರೀತಿ ಪ್ರೋತ್ಸಾಹ ಹೀಗೆ ಇರಲಿ. ಈ ಸಣ್ಣ ಸಣ್ಣ ಕಲಾವಿದರು ಸಿನಿಮಾಗಳು ನೋಡಿ ನೋಡಿದಾಗ ಆಟೋಮೆಟಿಕಾಗಿ ಕನ್ನಡ ಇಂಡಸ್ಟ್ರಿ ನೆಕ್ಸ್ಟ್ ಲೆವೆಲ್ಗೆ ಹೋಗೇ ಹೋಗುತ್ತೆ. ಯಾಕಂದರೆ ಇದು ಒಂದು ಇವತ್ತೊಂದು ಬೀಜ ಹಾಕಿದರೆ ನಾಳೆ ದಿನ ಒಂದು ಮರ ಆಗಿ ಹುಟ್ಟುತ್ತೆ. Thank you so much. ಇದ್ರದ್ದು ಈ ಆಲ್ಮೋಸ್ಟ್ ಒನ್ ಆ್ಯಂಡ್ ಹಾಫ್ ಇಯರಿಂದ ಇದ್ರದ್ದು ಕಂಪ್ಲೀಟ್ ಎಫರ್ಟ್ ಇದೆ ಈ ಸಿನಿಮಾಗೆ. ಆ ಎಫರ್ಟ್ ಇವತ್ತು ರಿಸಲ್ಟ್ ಸಿಕ್ಕಿದೆ. Thank you so much ನಮ್ಮ ಡೈರೆಕ್ಟರ್. ರೆಡಿನಾ?
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ಬೋಸ್ ಮೂವಿಯಲ್ಲಿ ನಾಯಕ ನಟಿಯಾಗಿ ಕೆಲಸ ಪಾತ್ರ ನಿರ್ವಹಿಸಿದ್ದೀನಿ. ಹಾಯ್, ಎಲ್ಲರಿಗೂ ನಮಸ್ಕಾರ. ಬೋಸ್ ಮೂವಿಯಲ್ಲಿ ನಾನು ಮೇನ್ ಪಾತ್ರ ಮಾಡಿದ್ದೀನಿ ಲೀಡಾಗಿ. ಇದು ನನ್ನ ಫಸ್ಟ್ ಮೂವಿ. ತುಂಬಾ ಖುಷಿ ಇದೆ ನನಗೆ. ಇದರಲ್ಲಿ ನನಗೆ ಪಾತ್ರವನ್ನು ಕೊಟ್ಟಿರುವಂತಹ ಅವಿನಾಶ್ ಸರ್ ಆಗಲಿ, ಭರತ್ ಬಾಬು ಸರ್ ಆಗಲಿ, ಅವ್ರಿಗೆ ತುಂಬ ಹೃದಯದ ಕೃತಜ್ಞತೆಗಳು ಹೇಳ್ತಾ ಇದ್ದೀನಿ. ಈ ಮೂವಿಯಲ್ಲಿ ಏನು ಮೇನಪ್ಪ ಅಂತಂದರೆ ಭ್ರಷ್ಟಾಚಾರ, ಅತ್ಯಾಚಾರ ತುಂಬಾ ಆಗ್ತಾ ಇದೆ. ಕಾನೂನು ಕರೆಕ್ಟಾಗಿ ಕ್ರಮ ತಗೊಳ್ತಿದೆಯೋ ಇಲ್ಲೋ ಗೊತ್ತಿಲ್ಲ. ಬಟ್ ಈ ಮೂವಿ ನೋಡಿದ್ರೆ ಖಂಡಿತ ಅರ್ಥ ಆಗುತ್ತೆ ನಿಮಗೆ ಯಾವ ಥರ ನಡೀತಾ ಇದೆ ಈ ಜಗತ್ತಲ್ಲಿ, ಈ ಸಿಚುವೇಶನ್, ಈ ಸೊಸೈಟಿಯಲ್ಲಿ ಅಂತ ಹೇಳ್ಬಿಟ್ಟು. ಸೊ ಇದು ಒಂದು ಬೆಸ್ಟ್ ಎಕ್ಸಾಂಪಲ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ಬರದ್ದು ಹಾರ್ಡ್ ವರ್ಕ್ ಇದೆ ಇದರಲ್ಲಿ, ತುಂಬ ಚೆನ್ನಾಗಿ ಬಂದಿದೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ತುಂಬ ಎಲ್ಲರೂ ಹೆಂಗೆ ಎಲ್ಲರೂ ಏನು ಮಾತಾಡೋಕ್ಕೂ ನಿಜ ಅರ್ಥ ಆಗ್ತಿಲ್ಲ. ಪ್ರತಿಯೊಬ್ಬರದ್ದು ಸಪೋರ್ಟ್ ನಮಗೆ ಬೇಕೇ ಬೇಕು. ಆ ಮೂವಿ ಹಿಟ್ ಮಾಡೋದು ಬಿಡೋದು ನಿಮ್ಮ ಕೈಯಲ್ಲಿದೆ. ಪರ್ ಖಂಡಿತ ನಾವು ಪ್ರತಿ ಶ್ರಮ ಸಾರಿ.
ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ತುಂಬಾ ಚೆನ್ನಾಗಿದೆ. ಫುಲ್ ಫ್ಯಾಮಿಲಿ ಬಂದುಬಿಟ್ಟು ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಚಿಕ್ಕ ವಯಸ್ಸಲ್ಲಿ ಏನು ಪಾಠ ಹೇಳ್ಕೊಡ್ತಾರೆ, ಫ್ಯಾಮಿಲಿ, ತಂದೆ ತಾಯಿ ಆಗಿರ್ಬೋದು, ಶಿಕ್ಷಕರಾಗ್ಬೋದು, ಎಷ್ಟು ಇಂಪ್ಯಾಕ್ಟ್ ಮಾಡುತ್ತೆ ಲೇಟರ್ ಪಾರ್ಟ್ ಲೇಟರ್ ಲೈಫಲ್ಲಿ ಅನ್ನೋದು ಒಂದು ಕಾನ್ಸೆಪ್ಟನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ನಮಸ್ಕಾರ ಎಲ್ಲರಿಗೂ. ಈ ಮೂವಿಯಲ್ಲಿ ನಾನು ಫೈಟ್ ಮಾಸ್ಟರ್ ಆಗಿ ಕೆಲಸ ಮಾಡಿದ್ದೀನಿ. ಫಸ್ಟ್ ಮೂವಿಯಲ್ಲೂ ನನಗೆ ಫಸ್ಟ್ ಚಾನ್ಸ್ ಕೊಟ್ಟಿದ್ದು ಭರತ್ ಬಾಬು ಡೈರೆಕ್ಟರ್ ಅವರೇ. ಫಸ್ಟ್ ಚಾನ್ಸ್ ನನಗೆ ಮಾಸ್ಟರ್ ಆಗಿ ವರ್ಕ್ ಕೊಟ್ಟರು. ಈಗ ಎರಡನೇ ಪಿಕ್ಚರ್ ಇದು. ನಾನು ಬೇಸಿಕ್ಲಿ ಕರಾಟೆ ಮಾಸ್ಟ್ರು, ನಂದು ಬ್ರಾಂಚಸ್ ಎಲ್ಲ ಇದ್ದಾವೆ. ಅದರಿಂದ ಹಾಕ್ಕೊಂಡು ಇವರು ನನಗೊಂದು ಚಾನ್ಸ್ ಕೊಟ್ಟರು. ಈ ಬೋಸ್ ಪಿಕ್ಚರ್ಗೆ ನನ್ನ thanks.
ಈ ಈಗ ಮೂವಿದಲ್ಲಿ ಏನಿದೆ ಇದರ ಕಲಿಬೇಕಂದ್ರೆ ಸತ್ಯವನ್ನು ನೋಡಿದ ಅವ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ ಆ್ಯಕ್ಟಿಂಗ. ಈಗ ಎಲ್ಲರೂ ಕಲಿಯುವಂಥ ಕಲೆ ಇರಬೇಕಂತ ನಂದು ಹೇಳೋದು ಇಷ್ಟ ಇದೆ. ಎಲ್ಲರೂ ಮುಂದೆ ಎಲ್ಲರೂ ನೋಡಿದ್ರೆ ಗೊತ್ತಾಗುತ್ತೆ. ಬರೇ ಹೊರಗಿಂದ ಹೋಗಿ ಕೆಲವರು ನೋಡೋಂಗಿಲ್ಲ. ದರ್ವನ್ ಮೂವಿದಲ್ಲಿ ಭಾಗವಹಿಸಿ ಇಂಥವು ಏನೇನು ನಡೀತಾ ಇದೆ ಅದ್ರ ಬಗ್ಗೆ ಕ್ಲಿಯರ್ ಗೊತ್ತಾಗುತ್ತೆ, ಬಂದ ಬಳಿಕ ಗೊತ್ತಾಗುತ್ತೆ. ಮೂವಿ ಎಲ್ಲ ಚೆನ್ನಾಗಿದೆ. ನಮಸ್ತೆ.
ಈ ಮೂವಿ ನಮ್ಮ ಮಗ ಡೈರೆಕ್ಷನ್ ಮಾಡಿ ಪ್ರೊಡ್ಯೂಸ್ ಮಾಡಿದ್ದಾನೆ. ಹೀಗೆ ತುಂಬ ಫ್ರೆಂಡ್ಸು, ಅವ್ರ ಫ್ರೆಂಡ್ಸ್ಗಳೆಲ್ಲ ಜೋಲ್ ಇವರೆಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ, ಫರ್ನಾಂಡಿಸ್ ಎಲ್ಲ. ಅದರಿಂದ ನಾನು ಈ ಮೂವಿಯಲ್ಲಿ ಕೋ ಪ್ರೊಡ್ಯೂಸರ್, ಕೋ ಡೈರೆಕ್ಟ್ರಾಗಿ ವರ್ಕ್ ಮಾಡಿದ್ದೀನಿ. ಪಿಕ್ಚರು ನಾವು ಮಾಡಿದ್ದೀವಿ, ಪ್ರಯತ್ನ ಮಾಡಿದ್ದೀವಿ. ಜನ ಅಂತ ಜನ ಹೇಳಿರ್ತಾರೆ, ನೀವೇ ಕೇಳಿರ್ತೀರ. ಮತ್ತು ನಮಗೆ ಇಲ್ಲಿ ತೊಂದರೆ ಏನಂದರೆ, ಪಿಕ್ಚರ್ ವಾರ ವಾರ ಒಂಬತ್ತು ಪಿಕ್ಚರ್ ಹತ್ತು ಜನ ಸ್ವಲ್ಪ ತೊಂದರೆ ಅದು ಅಷ್ಟೇ. ಮಿಕ್ಕಿದೆಲ್ಲ ಎಲ್ಲ ಚೆನ್ನಾಗಿದೆ. ನಮ್ಮ ಮೂವಿನೂ ಚೆನ್ನಾಗಿ ಬಂದಿದೆ. ಎಲ್ಲರೂ ಆಶೀರ್ವಾದ. Thank you.
ಎಲ್ಲ ಅವ್ರವ್ರ ಎಫರ್ಟ್ ಹಾಕಿದ್ದಾರೆ. ಮತ್ತು ನನ್ನ ನಮ್ಮ ಡ್ಯಾಡಿ ಭರತ್ ಬಾಬು ಸರ್ಗೆ ತುಂಬ thanks ಹೇಳ್ತೀನಿ. ಅವರಿಂದನೇ ಇದೆಲ್ಲ ಆಗಿದ್ದು. ಸೊ ಎಲ್ಲ ಆರ್ಟಿಸ್ಟ್, ಟೆಕ್ನಿಷಿಯನ್ಸ್ಗೂ ನನ್ನ thanks.